ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ yuvanidhi ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಪ್ರತಿಯೊಬ್ಬರು ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದಾರೆ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತೆ ತುಂಬಾ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಸೊ ನೀವು ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೀವು ವಿಡಿಯೋನ ಮಿಸ್ ಮಾಡ್ಕೋತೀರಾ, ಅಂದ್ರೆ ಕೆಲವೊಂದು ಕಂಟೆಂಟ್ ಗಳನ್ನ ಮಿಸ್ ಮಾಡ್ಕೋತೀರಾ. ಸೊ ಆದ್ರಿಂದ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು yuvanidhi application ಹಾಕಿದಾರ, ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ, ಇಲ್ಲಿ ನೋಡ್ಬೋದು, 2023ರಿಂದ ಯಾರೆಲ್ಲ ಡಿಗ್ರಿನ ಪಾಸ್ ಆಗಿದ್ದೀರಾ, ಸೊ ಪ್ರತಿಯೊಬ್ಬರಿಗೂ ಕೂಡ ಅಮೌಂಟ್ ಕೂಡ ಬರ್ತಾ ಇದೆ ಈ ಒಂದು yuvanidhi ಕಡೆಯಿಂದ. ಓಕೆ, ಡಿಗ್ರಿ ಮುಗಿದಂತ ವಿದ್ಯಾರ್ಥಿಗಳಿಗೆ 3000, ಮತ್ತೆ ಡಿಪ್ಲೊಮಾ ಕಂಪ್ಲೀಟ್ ಆಗಿರುವಂತ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು 1500 ಪ್ರತಿ ತಿಂಗಳು ನಿಮ್ಗೆ ಅಮೌಂಟ್ ಕೂಡ ಬರ್ತಾ ಇದೆ. ಓಕೆ, ಮತ್ತೆ ಇಲ್ಲಿ ಮೊದಲೆಲ್ಲ 3 ತಿಂಗಳಿಗೆ ಒಂದು ಸರಿ ಸೆಲ್ಫ್ ಡಿಕ್ಲೇಷನ್ ಮಾಡ್ಬೇಕಾಗಿತ್ತು. ಇವಾಗ ಬಂದ್ಬಿಟ್ಟು ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲೇಷನ್ ಮಾಡ್ಬೇಕಂತ ಹೇಳಿ ಹೊಸದಾಗಿ ರೂಲ್ಸ್ ಬಂದಿದೆ ಸ್ನೇಹಿತರೆ. ಓಕೆ, ಹಂಗೆಲ್ಲ ನೋಡಿದ್ರೆ ಇದೇ ಏನ್ ಇವಾಗ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲೇಷನ್ ಮಾಡ್ಬೇಕಂತ ಏನ್ ಹೇಳಿದ್ದಾರೆ, ಹಂಗ ನೋಡಿದ್ರೆ ಇದೇ ಬೆಸ್ಟ್. ಯಾಕಂತಂದ್ರೆ ಇವಾಗ 3 ತಿಂಗಳಿಗೆ ಒಂದ್ಸರಿ ಏನ್ ಸೆಲ್ಫ್ ಡಿಕ್ಲೇಷನ್ ಮಾಡ್ಬೇಕು, ಒಂದು ತಿಂಗಳು ನೀವು ಸೆಲ್ಫ್ ಡಿಕ್ಲೇಷನ್ ಮಾಡಿದ್ರೆ 3 ತಿಂಗಳು ಕಂಟಿನ್ಯೂ ಆಗಿ ಅಮೌಂಟ್ ಬರುತ್ತೆ. ಓಕೆ, ಅವಾಗ ನೀವು ಸೆಲ್ಫ್ ಡಿಕ್ಲೇಷನ್ ಮಾಡ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಮಾಡ್ಕೊಂಡ್ರು, ಅಂದ್ರೆ ಏನಾದ್ರು ಮಿಸ್ಟೇಕ್ ಆದ್ರೂ ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ 3 ತಿಂಗಳ ಅಮೌಂಟ್ ಕೂಡ ಬರ್ತಾ ಇರ್ಲಿಲ್ಲ. ಸೊ ಇವಾಗ ಇದೇ ಬೆಸ್ಟ್ ಅಂತಾನೆ ಹೇಳ್ಬೋದು. ಪ್ರತಿ ತಿಂಗಳು ನೀವು ಸೆಲ್ಫ್ ಡಿಕ್ಲೇಷನ್ ಮಾಡ್ಬೇಕಾಗುತ್ತೆ. ಇವಾಗ ಡಿಸೆಂಬರ್ ತಿಂಗಳ ಸೆಲ್ಫ್ ಡಿಕ್ಲೇಷನ್ ಬಂದ್ಬಿಟ್ಟು 1ನೇ ತಾರೀಕು ಕೂಡ ಸ್ಟಾರ್ಟ್ ಆಗಿದೆ. 1ನೇ ತಾರೀಕಿಂದ ನಿಮ್ಗೆ 25ನೇ ತಾರೀಕಿನವರೆಗೂ ಸೆಲ್ಫ್ ಡಿಕ್ಲೇಷನ್ ಕೂಡ ಸ್ಟಾರ್ಟ್ ಆಗಿರುತ್ತೆ. ಯಾರೆಲ್ಲ yuvanidhi application ಹಾಕಿದಾರ, ಸೊ ಪ್ರತಿಯೊಬ್ಬರು ಸೆಲ್ಫ್ ಡಿಕ್ಲೇಷನ್ ಮಾಡ್ಲೇಬೇಕು. ಸೆಲ್ಫ್ ಡಿಕ್ಲೇಷನ್ ಮಾಡಿದ್ರೆ ಮಾತ್ರ ನಿಮ್ಗೆ ಅಮೌಂಟ್ ಕೂಡ ಬರುತ್ತೆ, ಇಲ್ಲಾಂದ್ರೆ ಅಮೌಂಟ್ ಬರಲ್ಲ. ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ನಾನು ಮೇನ್ ಟಾಪಿಕ್ ಮಾತಾಡ್ಬೇಕು. ಏನಪ್ಪಾ ಅಂತಂದ್ರೆ, ನನಗೆ ಮೊನ್ನೆ ನಿನ್ನಿಂದ ಮೊನ್ನೆ ಒಬ್ರು ಬಳ್ಳಾರಿಯಿಂದ ಒಬ್ರು ಬ್ರದರ್ ಕಾಲ್ ಮಾಡಿದ್ರು. ಬ್ರದರ್, ಇವಾಗ ಅಕ್ಟೋಬರ್ ಮಂತಿನ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಅಕ್ಟೋಬರ್ 31ನೇ ತಾರೀಕು ಅಮೌಂಟ್ ಬಂದಿದೆ. ಇವಾಗ ನವೆಂಬರ್ ಕೂಡ ಅಮೌಂಟ್ ಬಂದಿಲ್ಲ. ಮತ್ತೆ ನಾನು ಡಿಸೆಂಬರ್ ಅಲ್ಲಿ 1ನೇ ತಾರೀಕು ಕೂಡ ಸೆಲ್ಫ್ ಡಿಕ್ಲೇಷನ್ ಮಾಡಿದೀನಿ. ಬಟ್ ನನಗೆ ಇನ್ನು 1.5 ತಿಂಗಳಾಯ್ತು, ಯಾವುದೇ ರೀತಿ ಅಮೌಂಟ್ ಬಂದಿಲ್ಲ. ಬ್ರದರ್, ಅಮೌಂಟ್ ಯಾವಾಗ ಬರುತ್ತೆ ಹೇಳಿ ಅಂತೇಳಿ ತುಂಬಾ ಕೇಳ್ತಾ ಇದ್ದ. ಓಕೆ ಬ್ರದರ್, ವೇಟ್ ಮಾಡಿ, ಬರುತ್ತೆ. ಇನ್ನೊಂದು ಈ ವೀಕಲ್ಲಿ ಆಲ್ಮೋಸ್ಟ್ ಡಿಸೆಂಬರ್ ಒಂದು 10ನೇ ತಾರೀಕು ಒಳಗಾಗಿನೇ ಅಮೌಂಟ್ ಬರುತ್ತೆ ಅಂತ ಕೂಡ ನಾನು ಅವನಿಗೆ ಹೇಳಿದ್ದೆ. ಅವರು ಆಮೇಲೆ ಏನಂದ್ರಪ್ಪ ಅಂತಂದ್ರೆ, ಬ್ರದರ್ yuvanidhi amount ಬರುತ್ತೆ ಅಂತ ಹೇಳಿ ಒಂದ್ 6,000 ನಾನು ನಮ್ಗೆ ಫ್ರೆಂಡ್ಸ್ ಹತ್ರ ಸಾಲ ಮಾಡಿದೀನಿ ಅಂತ ಹೇಳಿ ತುಂಬಾ ಹೇಳ್ತಾ ಇದ್ದ. ಓಕೆ, ನಾನೇನ್ ಹೇಳ್ತೀನಪ್ಪ ಅಂತಂದ್ರೆ, ಇವಾಗ yuvanidhi amount main ಬರ್ತಾ ಇರೋದು ಏನಕ್ಕೆ, ಇವಾಗ ಡಿಗ್ರಿ ಮುಗಿದಂತ ವಿದ್ಯಾರ್ಥಿಗಳಿಗೆ ನೀವು ಇವಾಗ ಕಾಂಪಿಟೇಟಿವ್ ಅಂದ್ರೆ ಗೌರ್ಮೆಂಟ್ ಜಾಬ್ಗೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ಹೆಲ್ಪ್ ಆಗ್ಲಿ ಅಂತ ಹೇಳಿ ನಿಮ್ಗೆ ಪ್ರತಿ ತಿಂಗಳು 3-3 ಸಾವಿರ ಅಮೌಂಟ್ ನ ಕೊಡ್ತಾ ಇದ್ದಾರೆ. ಮತ್ತೆ ಅದಾದ ನಂತರ ಮತ್ತೆ ಕೆಲವೊಬ್ರು ಡಿಗ್ರಿ ಎಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ಕೆಲವೊಂದು ಸ್ಕಿಲ್ ನ ಡೆವಲಪ್ ಮಾಡ್ಕೊಳಕ್ಕೆ ಎಲ್ಲಾದ್ರೂ ಟ್ರೈನಿಂಗ್ ಆ ಕಡೆ ಈ ಕಡೆ ಹೋದ್ರೆ ಸ್ವಲ್ಪ ಪ್ರಮಾಣದಾದ್ರೂ ಅಮೌಂಟ್ ಹೆಲ್ಪ್ ಆಗುತ್ತೆ ಅಂತೇಳಿ ಈ ಅಮೌಂಟ್ ಎಲ್ಲ ಕೊಡ್ತಾ ಇದ್ದಾರೆ ಒಂದು ರಾಜ್ಯ ಸರ್ಕಾರದಿಂದ. ಇದನ್ನ ಬಂದ್ಬಿಟ್ಟು ತುಂಬಾ ಜನ ಬಂದ್ಬಿಟ್ಟು yuvanidhi amount ಬಂದ ತಕ್ಷಣ ಪಾರ್ಟಿ ಮಾಡೋದಾಗ್ಲಿ, ಏನೋ ಒಂದು ಪರ್ಚೇಸ್ ಮಾಡೋದಾಗ್ಲಿ, ಶಾಪಿಂಗ್ ಮಾಡೋದಾಗ್ಲಿ, ಏನಾದ್ರೂ ಒಂದು ಉದ್ದೇಶ ಇಟ್ಕೊಂಡು ಅಮೌಂಟ್ ಎಲ್ಲ ಯಾರು ಇವಾಗ ನಿಮ್ಗೆ ನೀವೇ ಲೆಕ್ಕ ಹಾಕೊಳ್ಳಿ. ಇವಾಗ 2023-24ನೇ ಬ್ಯಾಚ್ ನಾನು ಪಾಸ್ ಆಗಿದ್ದೀನಿ ಅಂತ ಅನ್ಕೊಳ್ಳಿ. ಇವಾಗ ನಿಮ್ಗೊಂದು 10 ತಿಂಗಳ ಅಮೌಂಟ್ ಬಂದಿದೆ. ಓಕೆ, ಪ್ರತಿ ತಿಂಗಳು 3,000 ಅಂದ್ರೆ 10 ತಿಂಗಳ ಅಮೌಂಟ್ ಬಂದ್ಬಿಟ್ಟು 30,000 ಆಯ್ತು. ಓಕೆ, ಇವಾಗ ನಿಮ್ಮ ಹತ್ರ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಅಲ್ಲಿ yuvanidhi amount ಏನ್ 30,000 ಬಂದಿದೆ, ಅದರಲ್ಲಿ ಎಷ್ಟು ಅಮೌಂಟ್ ಉಳಿದಿದೆ ಮತ್ತೆ ಅಷ್ಟೆಲ್ಲ ಬಂದಿರುವಂತ ಅಮೌಂಟ್ ನ ನಾನು ಎಲ್ಲಿ ಖರ್ಚು ಮಾಡಿದ್ದೀನಿ ಅಂತೇಳಿ ಜಸ್ಟ್ ನೀವು ಒಂದು ಥಿಂಕ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ನೆಸೆಸರಿಯಾಗಿ ಯಾರು ಕೂಡ ಈ ಒಂದು ಪ್ರತಿ ತಿಂಗಳು ಏನ್ 3,000 ಅಮೌಂಟ್ ಬರ್ತಾ ಇದೆ, ವೇಸ್ಟ್ ಆಗಿ ಯಾರು ಕೂಡ ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅಂದ್ರೆ ಯೂಸ್ ಮಾಡ್ಕೊಳ್ಳಿ, ಎಲ್ಲಿ ಯೂಸ್ ಮಾಡ್ಕೋಬೇಕು, ನೀವು ಯಾವ್ದಾದ್ರು ಒಂದು ಸ್ಕಿಲ್ ನ ಡೆವಲಪ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೊಳ್ಳಿ, ಅಥವಾ ಯಾವ್ದಾದ್ರು ಒಂದು ಕೋಚಿಂಗ್ ಗೆ ಟ್ರೈ ಮಾಡಿ. ಓಕೆ, ಇವಾಗಿನ ಜನರೇಷನ್ ಅಲ್ಲಿ ನೀವು ಹೈಯರ್ ಎಷ್ಟೇ ಸ್ಟಡಿ ಮಾಡ್ರಿ, ಯಾವುದೇ ಇವಾಗ ಡಿಗ್ರಿ ಮಾಡಿ, ಡಬಲ್ ಡಿಗ್ರಿ ಮಾಡಿ, ನನ್ನ ಪ್ರಕಾರ ಯಾವ್ದು ಯೂಸ್ ಇಲ್ಲ. ಯಾರ ಹತ್ರ ಜಾಸ್ತಿ ಸ್ಕಿಲ್ ಇರುತ್ತೆ, ನಾಲೆಜ್ ಇರುತ್ತೆ ಅಂತವ್ರು ಈ ಒಂದು ಇವಾಗಿನ ಜನರೇಷನ್ ಅಲ್ಲಿ ಒಂದು ಸರ್ವೈವ್ ಆಗ್ತಾರೆ. ಯಾಕಪ್ಪ ಅಂತಂದ್ರೆ ಇವಾಗಿನ ಜನರೇಷನ್ ಹೆಂಗಂತಂದ್ರೆ ಇವಾಗ ತುಂಬಾ ಜನ ಕಾಂಪಿಟೇಟಿವ್ ಅಂದ್ರೆ ಫೀಲ್ಡ್ಗೆ ಹೋಗ್ತಾರೆ. ಅಂದ್ರೆ ಇವಾಗ ಯಾವ್ದಾದ್ರು ಒಂದು ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ಬೇಕಂತೇಳಿ ತುಂಬಾ ಜನ ಪ್ರಯತ್ನ ಪಡ್ತಾ ಇರ್ತಾರೆ. ಬಟ್ ಈಗಿನ ಜನರೇಷನ್ ಅಲ್ಲಿ ಗೌರ್ಮೆಂಟ್ ಜಾಬ್ ಪಡೆಯೋದು ತುಂಬಾನೇ ಒಂದು ಕಷ್ಟ. ಯಾಕಂತಂದ್ರೆ ವೇಕೆನ್ಸಿ ಪ್ರತಿ ವರ್ಷ ಕರೆಯೋದೇ 2,000 3,000 ವೇಕೆನ್ಸಿ. ಇವಾಗ ನೋಡಿ, ಯಾವಾಗ ಕೊರೋನಾ ಕಂಪ್ಲೀಟ್ ಆಯ್ತು 2019ರಲ್ಲಿ, ಅದಾದ ನಂತರ ಒಂದೇ ಸರಿ ಒಂದು PC ಕಾಲ್ಫಾರ್ಮ್ ಆಗಿದ್ದು, ಒಂದು ಪೊಲೀಸ್ ಬಂದ್ಬಿಟ್ಟು 2021ರಲ್ಲಿ ಅವಾಗ ಏನ್ ಕಾಲ್ಫಾರ್ಮ್ ಆಗಿದೆ ಅದೇ ಲಾಸ್ಟ್. ಇವಾಗ 3 ವರ್ಷ ಆಯ್ತು, ಯಾವುದೇ ಜಾಬ್ ಕೂಡ ವೇಕೆನ್ಸಿ ಕಾಲ್ಫಾರ್ಮ್ ಇಲ್ಲ. ಸೊ ತುಂಬಾ ಜನ ಯಾರೆಲ್ಲ ಕಾಂಪಿಟೇಟಿವ್ ಓದ್ತಾ ಇದ್ದಾರೆ, ತುಂಬಾ ಜನ ಒಂದು ಇವಾಗ ಬೇಸತ್ ಬಿಟ್ಟ ಅಂದ್ರೆ ತುಂಬಾನೇ ಒಂದು ಬೇಜಾರಾಗ್ಬಿಟ್ಟಿದ್ದಾರೆ. ಅಂದ್ರೆ 2-3 ವರ್ಷ ಆಯ್ತು, 2-3 ವರ್ಷ, 2-3 ವರ್ಷದಿಂದ ಕಂಟಿನ್ಯೂ ಆಗಿ ಸ್ಟಡಿ ಕೂಡ ಮಾಡ್ತಾ ಇದ್ದಾರೆ, ಇಲ್ಲಿ ಯಾವುದೇ ಕಾಲ್ಫಾರ್ಮ್ ಕೂಡ ಆಗ್ತಾ ಇಲ್ಲ. ಸೊ ಆದ್ರಿಂದ ಇವಾಗ ನಾನೇನ್ ಹೇಳ್ತೀನಪ್ಪ ಅಂತಂದ್ರೆ, ಇವಾಗ ನೀವು ಹೈಯರ್ ಎಜುಕೇಶನ್ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಓಕೆ, ನಾಲೆಜ್ ಪರ್ಪಸ್ ನೀವು ಏನಾದ್ರೂ ಮಾಡಿ, ಅದ್ರ ಜೊತೆಗೇನೆ ಸೈಡ್ ಆಗಿ ಒಂದು ಸ್ಕಿಲ್ ನ ಇಂಪ್ರೂವ್ಮೆಂಟ್ ನ ಮಾಡ್ಕೊಳ್ಳೇಬೇಕಾಗುತ್ತೆ. ಮತ್ತೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, yuvanidhi ಏನು ಪ್ರತಿ ತಿಂಗಳು 3,000 ಬರ್ತಾ ಇದೆ, ಆದಷ್ಟು ಒಂದು 70 to 80% ಜನ ಬಂದ್ಬಿಟ್ಟು ಇದನ್ನ ವೇಸ್ಟ್ ಆಗಿ, ಅಂದ್ರೆ ನೆಸೆಸರಿ ಅದಕ್ಕೆ ಲೆಕ್ಕ ಇಲ್ಲ ಪತ್ರ ಇಲ್ಲ. ಇವಾಗ ಹಿಂಗ್ 3,000 ಬರುತ್ತೆ, ನಾಳೆ ಒಂದ್ ಅದರಲ್ಲಿ ಒಂದ್ 2,000 ಖರ್ಚಾಗಿಬಿಡುತ್ತೆ, ಈ ತರ ಮಾಡ್ತಾ ಇದಾರೆ. ಆ ರೀತಿ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರಿಂದ ಪ್ರತಿಯೊಂದು ಅಮೌಂಟ್ ನ ಸೇವ್ ಆಗಿ ಇಟ್ಕೊಳ್ಳಿ. ಆ ಒಂದು ಏನಿವಾಗ ಅಮೌಂಟ್ ಬರ್ತಾ ಇದೆ, ಆ ಬಂದಿರುವಂತ ಅಮೌಂಟ್ ಇಂದ ಬೇರೆ ಯಾವ್ದಾದ್ರು ಸ್ಕಿಲ್ ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ಇವಾಗ ಎಕ್ಸಾಂಪಲ್ ಕೊಡ್ತೀನಿ ಒಂದು ಸಿಂಪಲ್ ಆಗಿ. ಓಕೆ, ವಿಡಿಯೋ ಕೂಡ ಸ್ವಲ್ಪ ಬೋರ್ ಆಗಿರ್ಬೋದು ನಿಮ್ಗೆ. ಓಕೆ, ಒಂದು 4-5 ನಿಮಿಷ ಮಾತ್ರ ಇರುತ್ತೆ ವಿಡಿಯೋ, ಕೊನೆವರೆಗೂ ನೋಡಿ. ಇವಾಗ ಎಕ್ಸಾಂಪಲ್ ಆಗಿ ತುಂಬಾ ಜನ ಹೇಳ್ತಾ ಇರ್ತಾರೆ, ನಮ್ಮ ಬ್ರದರ್ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಇವಾಗ ಎಲ್ರಿಗೂ ಅಮೌಂಟ್ ಬರುತ್ತೆ, ನಾನು ಕೂಡ 2023ನೇ ಬ್ಯಾಚ್ ಡಿಗ್ರಿ ಪಾಸ್ ಆಗಿದ್ದೀನಿ, ನನಗೂ ಕೂಡ yuvanidhi amount ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಪ್ರತಿಯೊಂದು ತುಂಬಾ ಕಂಟೆಂಟ್ ಬಂದ್ಬಿಟ್ಟು yuvanidhi ಬಗ್ಗೆನೇ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಮತ್ತೆ ಎಜುಕೇಶನ್ ಪರ್ಪಸ್ ಕೂಡ ನಾನು ತುಂಬಾ ಜಾಬ್ ಬಗ್ಗೆ ಕೂಡ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು, ನಮ್ಮ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಈ ರೀತಿ ಮಾತಾಡ್ತಾ ಇರ್ತಾರೆ. ಇವಾಗ ಪ್ರತಿ ತಿಂಗಳು 3,000 ಬರುತ್ತೆ, ಒಂದು 10 ತಿಂಗಳು ಅಮೌಂಟ್ ಸೇವ್ ಮಾಡಿ ಒಂದ್ 30,000 ಕೊಟ್ಟು ಒಂದ್ ಯಾವ್ದಾದ್ರು ಚೆನ್ನಾಗಿರುವಂತ ಒಂದು ಮೊಬೈಲ್ ತಗೋಬೇಕು.
ಅಲ್ಲ, 30,000 ಕೊಟ್ಟು ಒಂದ್ ಚೆನ್ನಾಗಿರೋ ಮೊಬೈಲ್ ತಗೊಂಡು ಅದರಿಂದ ಏನ್ ಯೂಸ್ ಇದೆ? ಜಸ್ಟ್ ರೀಲ್ಸ್ ನೋಡೋದು ಮಾತ್ರ, ಅದ್ ಬಿಟ್ಟು ಏನೂ ಯೂಸೇ ಮಾಡ್ತಾ ಇಲ್ಲ ಅಂದ್ಮೇಲೆ ಅಷ್ಟೊಂದು ಕಾಸ್ಟ್ಲಿ ಕೊಟ್ಟು ಮೊಬೈಲ್ ತಗೊಳ್ಳೋದಂತ ಅವಶ್ಯಕತೆ ಏನಿದೆ? ನಾನ್ ಹೇಳ್ತಾ ಇರೋದು ಪಾಯಿಂಟ್ ಬಂದ್ಬಿಟ್ಟು ಅವಶ್ಯಕತೆ ಏನಿದೆ? ಇವಾಗ ನಂದೇ ಎಕ್ಸಾಂಪಲ್ ಆಗಿ ತಗೊಳ್ಳಿ. ನಾನು ಇವಾಗ ಏನು ವಿಡಿಯೋ ಮಾಡ್ತಾ ಇದ್ದೀನಿ, ಈ ಒಂದು ವಿಡಿಯೋ ಮಾಡ್ತಿರೋಂಥ ಮೊಬೈಲ್ ಬಂದ್ಬಿಟ್ಟು ಜಸ್ಟ್ 14,000. ಇದನ್ನ ತಗೊಂಡು ನಾನು 3 ವರ್ಷ ಆಯ್ತು. ಬಟ್ ಈ ಒಂದು ಮೊಬೈಲ್ ಇಂದಾನೆ ನಾನು ಮಿನಿಮಮ್ 1.5ರಿಂದ 2 ಲಕ್ಷ ನಾನು ಅರ್ನ್ ಮಾಡಿದ್ದೀನಿ. ಯಾವ ರೀತಿ ಅಂತಂದ್ರೆ ಈ ಒಂದು ಕಂಟೆಂಟ್ ಕ್ರಿಯೇಷನ್ ಆಗಿರ್ಬೋದು, ಅಥವಾ ನಾನು ಸಪ್ರೇಟ್ ಆಗಿ ಒಂದು ಅಪ್ಲಿಕೇಶನ್ ಹಾಕೋದ್ರಾಗಿರ್ಬೋದು, ಅಥವಾ ನಾನು ಬೇರೆ ಬೇರೆ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನನ್ನದೇ ಆದಂತ ಕೆಲವೊಂದು ಸೈಡ್ ಇನ್ಕಮ್ ಸೋರ್ಸಸ್ ನ ಬಿಲ್ಡ್ ಮಾಡಿದ್ದೀನಿ. ಓಕೆ, ನಾನೇನ್ ಹೇಳ್ತೀನಪ್ಪ ಅಂತಂದ್ರೆ ನಿಮ್ಮ ಹತ್ರ ಎಷ್ಟು ಸ್ಕಿಲ್ ಇರುತ್ತೆ ಅಷ್ಟು ಇನ್ಕಮ್ ನ ನೀವು ಮಾಡ್ಕೋಬಹುದು. ಇವಾಗ ನೀವು ಎಲ್ಲರೂ ಯಾರೋ ಒಂದು ಬ್ರಾಂಡೆಡ್ ಮೊಬೈಲ್ ತಗೋತಾರೆ, ಐಫೋನ್ ತಗೋತಾರೆ ಅಂತೇಳಿ ಅವ್ರು ತಗೊಂಡಿದ್ದಾರೆ ಅಂತೇಳಿ ನಾವು ಅವ್ರ ತರನೇ ಸಾಲ ಮಾಡ್ಕೊಂಡು ಐಫೋನ್ ತಗೋದು, ಅನ್ ತಗೋದು, ಶೋಕಿ ಮಾಡೋದು, ಅದ್ರಲ್ಲಿ ಯಾವುದೇ ಒಂದು ಯೂಸ್ ಇಲ್ಲ. ಇವಾಗ ನಮ್ಮ ಹತ್ರ ಏನೊಂದು ಸ್ಕಿಲ್ ಇದೆ, ಆ ಒಂದು ಸ್ಕಿಲ್ ಒಂದು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಅದರಿಂದ ನಾವು ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆನ ಮಾಡಿ, ಅಂದ್ರೆ ಅದು ಸ್ವಲ್ಪ ಬೆಟರ್ ಇರುತ್ತೆ. ಮತ್ತೆ yuvanidhi amount ಏನ್ ಬರ್ತಾ ಇದೆ, ಆದಷ್ಟು ನಾನೇನ್ ಹೇಳ್ತೀನಪ್ಪ ಅಂತಂದ್ರೆ ಇವಾಗಿನ ಜನರೇಷನ್ ಅಲ್ಲಿ ಬಿಸ್ನೆಸ್ ಮೇಲೆ ಫೋಕಸ್ ಮಾಡಿ, ಮತ್ತೆ ಒಳ್ಳೊಳ್ಳೆ ಎಡಿಟಿಂಗ್ ಆಗಿರ್ಬೋದು. ಇವಾಗ ತುಂಬಾ ಜನ ಅನ್ಬೋದು, ಬ್ರದರ್ ಬಾಯ್ಸ್ಗೆ ಅಷ್ಟೇ ಹೇಳ್ತಾ ಇದ್ರ, ಲೇಡೀಸ್ಗೆ ಕೂಡ ಏನಾದ್ರು ಹೇಳಿ ಅಂತ ಹೇಳ್ತಾ ಇದ್ರ. ಓಕೆ, ನೋಡ್ಬೋದು ಲೇಡೀಸ್ ಏನ್ 3,000 ಬರ್ತಾ ಇದೆ, ಅದರಿಂದ ಯಾವ್ದಾದ್ರು ಒಂದು ಡ್ರೆಸ್ ಡಿಸೈನ್ ಇರುತ್ತೆ, ಅದು ಕೂಡ ಇವಾಗ ತುಂಬಾನೇ ಒಂದು ಟ್ರೆಂಡ್ ಅಲ್ಲಿ ಇದೆ. ಇವಾಗ ಒಂದೊಂದು ಡ್ರೆಸ್ ಡಿಸೈನ್ ಮೇಲೆ ಅದರದೇ ಆದಂತ ಕೆಲವೊಂದು ರೇಟ್ ಇರುತ್ತೆ, ಅಂದ್ರೆ ತುಂಬಾನೇ ಒಂದು ಪಾಪ್ಯುಲರ್ ಆಗಿರುವಂತ ಡಿಸೈನ್. ಇವಾಗ ಮದುವೆ ಅದು ಇದು ಅಂತ ಒಂದು ಡ್ರೆಸ್ ನ ನೀವು ಡಿಸೈನ್ ಮಾಡ್ತೀರಪ್ಪ ಅಂತಂದ್ರೆ ಒಂದೊಂದು ಡ್ರೆಸ್ಗೆ 4,000 5,000 ಇರುತ್ತೆ, ಅದ್ರ ಮೇಲೆ ಫೋಕಸ್ ಮಾಡಿ. ಅಥವಾ ಇವಾಗ ಲೇಡೀಸ್ಗೆ ಬಂದ್ಬಿಟ್ಟು ಬ್ಯೂಟಿ ಪಾರ್ಲರ್ ಇರುತ್ತೆ, ಅದ್ರ ಮೇಲೆ ಒಂದು ಬಿಸ್ನೆಸ್ ಮೇಲೆ ನೀವು ಫೋಕಸ್ ಕೂಡ ಮಾಡ್ಬೋದು. ಬಾಯ್ಸ್ ಬಂದ್ಬಿಟ್ಟು ಮೇನ್ ಇವಾಗಿನ ಟ್ರೆಂಡ್ ಏನ್ ನಡೀತಾ ಇದೆಯಪ್ಪ ಅಂತಂದ್ರೆ ಸ್ಕಿಲ್ ನ ಡೆವಲಪ್ಮೆಂಟ್ ಮಾಡ್ಕೋದು, ಎಡಿಟಿಂಗ್ ಸ್ಕಿಲ್ ನ ಕಲಿಯೋದು, ಮತ್ತೆ ಯಾವ್ದಾದ್ರು ಒಂದು ಬಿಸ್ನೆಸ್ ಮೇಲೆ ಫೋಕಸ್ ನ ಮಾಡಿ ತುಂಬಾನೇ ಹೆಲ್ಪ್ ಆಗುತ್ತೆ. ಓಕೆ, ಅದು ಟಾಪಿಕ್ ಸೈಡ್ ಬರೋಣ. ಇವಾಗ ನೋಡ್ಬೋದು yuvanidhi application 2024 ಮತ್ತೆ 25ರಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ, ಸೊ ಇವಾಗ ಪ್ರತಿ ತಿಂಗಳು ಕೂಡ yuvanidhi amount ಯಾರಿಗೆಲ್ಲ ಬರ್ತಾ ಇದೆ ಅಂತ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಕಂಪಲ್ಸರಿ ಆಗಿ ಒಂದು ಕೌಶಲ್ಯ ಸ್ಕಿಲ್ ರಿಜಿಸ್ಟರ್ ಮಾಡ್ಲೇಬೇಕು. ಓಕೆ, ಒಂದ್ ವೇಳೆ ನೋಡ್ಬೋದು ಕೌಶಲ್ಯ ಸ್ಕಿಲ್ ನೀವು ರಿಜಿಸ್ಟರ್ ಮಾಡ್ಲಿಲ್ಲಪ್ಪ ಅಂತಂದ್ರೆ ಕಂಪ್ಲೀಟ್ ಆಗಿ yuvanidhi amount ಬರಲ್ಲ ಅಂತ ಹೇಳಿದ್ದಾರೆ. ಓಕೆ, ಇವಾಗ 2-3 ತಿಂಗಳಿಂದ ಇವಾಗ ಮೊದಲಿಂದ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ ಅಂತ ವಿದ್ಯಾರ್ಥಿಗಳಿಗೆ ಒಂದು 4 ತಿಂಗಳಿಂದ ಕೌಶಲ್ಯ ಸ್ಕಿಲ್ ರಿಜಿಸ್ಟರ್ ಮಾಡ್ಬೇಕಂತ ಹೇಳಿ ವೆಬ್ಸೈಟ್ ಅಲ್ಲಿ ಕೊಟ್ಟಿದ್ರು. ಅಲ್ಲಿ ಸ್ವಲ್ಪ ಜನ ರಿಜಿಸ್ಟರ್ ಕೂಡ ಮಾಡಿದ್ದಾರೆ, ಇನ್ನೂ ಕೂಡ ತುಂಬಾ ಜನ ಕೌಶಲ್ಯ ಸ್ಕಿಲ್ ರಿಜಿಸ್ಟರ್ ಮಾಡಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಇವಾಗ 2-3 ತಿಂಗಳಿಂದ ಯಾವುದೇ ರೀತಿ ಅಮೌಂಟ್ ಬರ್ತಾ ಇಲ್ಲ. ಸೊ ಪ್ರತಿಯೊಬ್ಬರು ಕೂಡ ನಾನೇನ್ ಹೇಳ್ತೀನಪ್ಪ ಅಂತಂದ್ರೆ ನಿಮ್ಗೆ 1 ತಿಂಗಳ ಅಮೌಂಟ್ ಆಗಿರ್ಬೋದು, 2 ತಿಂಗಳು ಬರಲಿ, 3 ತಿಂಗಳು ಬರಲಿ, 10 ತಿಂಗಳು yuvanidhi amount ಬರಲಿ, ಸೊ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ, ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಕೌಶಲ್ಯ ಸ್ಕಿಲ್ ನ ರಿಜಿಸ್ಟರ್ ಮಾಡ್ಲೇಬೇಕು. ಈ ಒಂದು ರಿಜಿಸ್ಟರ್ ಮಾಡೋದ್ರಿಂದ ಯಾವುದೇ ಪ್ರಾಬ್ಲಮ್ ಕೂಡ ಆಗಲ್ಲ, yuvanidhi amount stop ಆಗುತ್ತೆ ಹಂಗೆ ಹಂಗೆ ಏನೂ ಇಲ್ಲ. ಸೊ ಪ್ರತಿಯೊಬ್ಬರು ಸ್ಕಿಲ್ ನ ರಿಜಿಸ್ಟರ್ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಕೂಡ ಆಗಲ್ಲ. ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಒಂದ್ ವೇಳೆ ನಿಮ್ಗೆ ಏನಾದ್ರು ಕೌಶಲ್ಯ ಸ್ಕಿಲ್ ನಿಮ್ ಹತ್ತಿರದ ಒಂದು ಸೈಬರ್ ಸೆಂಟರ್ಗೆ, ನೆಟ್ ಸೆಂಟರ್ ಅಲ್ಲಿ ಹೋಗಿ ನಿಮ್ಮ ಊರಲ್ಲಿ ಅಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ನಾನೇನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿದೀನಿ, ಆ ಒಂದು ನಂಬರ್ಗೆ ನೀವು ಡಾಕ್ಯುಮೆಂಟ್ ಕಳಿಸಿ ಕೊಟ್ರೆ ನಾನೇ ನಿಮ್ಗೆ ಅಪ್ಲಿಕೇಶನ್ ಕೂಡ ಹಾಕಿ ಕೊಡ್ತೀನಿ. ನಾನು ಅಥವಾ ನಮ್ಮ ಸ್ನೇಹಿತರೆಲ್ಲ ನಿಮಗೆ ಅಪ್ಲಿಕೇಶನ್ ಕೂಡ ಹಾಕಿ ಕೊಡ್ತೀವಿ. ಓಕೆ, ಅದಕ್ಕೆ ಸಣ್ಣ ಪ್ರಮಾಣದ ಒಂದು ಚಾರ್ಜಸ್ ಕೂಡ ಇರುತ್ತೆ ಅಪ್ಲಿಕೇಶನ್ ಹಾಕಕ್ಕೆ. ಓಕೆ, ಪ್ರತಿಯೊಬ್ಬರು ಕೌಶಲ್ಯ ಸ್ಕಿಲ್ ರಿಜಿಸ್ಟರ್ ಅಂತೂ ಮಾಡಲೇಬೇಕು. ಇದಾದ ನಂತರ ಡಿಸೆಂಬರ್ ತಿಂಗಳ ಒಂದು ಸೆಲ್ಫ್ ಡಿಕ್ಲೇಷನ್ ಕೂಡ ಸ್ಟಾರ್ಟ್ ಆಗಿದೆ. 1ನೇ ತಾರೀಕಿಂದ 25ನೇ ತಾರೀಕಿನವರೆಗೂ ಸೆಲ್ಫ್ ಡಿಕ್ಲೇಷನ್ ಮಾಡಕ್ಕೆ ಅವಕಾಶನ ಕೊಡ್ತಾರೆ. ನನ್ನ ಸಜೆಷನ್ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರು 1ನೇ ತಾರೀಕಿಂದ 15ನೇ ತಾರೀಕಿನ ಒಳಗಾಗಿನೇ ಸೆಲ್ಫ್ ಡಿಕ್ಲೇಷನ್ ಮಾಡ್ಕೊಂಡ್ರೆ ಬೆಸ್ಟ್. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಅಮೌಂಟ್ ಕೂಡ ಪೆಂಡಿಂಗ್ ಉಳಿಯಲ್ಲ. ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇವತ್ತು ಡೇಟ್ ಬಂದ್ಬಿಟ್ಟು ಡಿಸೆಂಬರ್ 3. ಆದಷ್ಟು ಇನ್ನೊಂದು 10ರಿಂದ 12 ದಿನದ ಒಳಗಾಗಿನೇ ಒಂದು ಸೆಲ್ಫ್ ಡಿಕ್ಲೇಷನ್ ಮಾಡ್ಕೊಳ್ಳಿ. ಮತ್ತೆ ನಾನೇನು ಸಜೆಷನ್ ಮಾಡ್ತೀನಪ್ಪ ಅಂತಂದ್ರೆ, ತುಂಬಾ ಜನ ಮೊಬೈಲ್ ಅಲ್ಲೆಲ್ಲ ಸೆಲ್ಫ್ ಡಿಕ್ಲೇಷನ್ ಮಾಡ್ತಾ ಇದ್ರೆ, ಸೊ ಸ್ವಲ್ಪ ನೀವೇನೋ ಒಂದು ಸೈಬರ್ ಸೆಂಟರ್ಗೆ ಹೋಗಿ ಒಂದು 40-50 ರೂಪಾಯಿ ತಗೋತಾರೆ. ಓಕೆ, ಅಷ್ಟು ಕೊಟ್ಟು ನೀವು ಅಲ್ಲಿ ಸೆಲ್ಫ್ ಡಿಕ್ಲೇಷನ್ ನಿಮ್ಗೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಗೊತ್ತಿತ್ತಂದ್ರೆ ನೀವೇ ಮಾಡ್ಕೊಳ್ಳಿ, ಏನ್ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಸ್ವಲ್ಪ ನೋಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳಿ ಏನೋ ಒಂದು ಸೆಲ್ಫ್ ಡಿಕ್ಲೇಷನ್ ಮಾಡಕ್ ಹೋದ್ರು ಸ್ವಲ್ಪ ಮಿಸ್ಟೇಕ್ ಆದ್ರೂ ಕೂಡ ನಿಮ್ಗೆ ಅಲ್ಲಿ 3000 ಅಮೌಂಟೇ ಬರಲ್ಲ. ನೀವು ಅಲ್ಲಿ ಸೈಬರ್ ಸೆಂಟರ್ ಅಲ್ಲಿ 40-50 ರೂಪಾಯಿ ಕೊಡೋದು ಬೆಟರ್. ಯಾಕಂತಂದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ, ಎಲ್ಲ ಕರೆಕ್ಟ್ ಆಗಿ ಅವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ, ಪ್ರತಿ ತಿಂಗಳೆಲ್ಲ ಮಾಡ್ತಾ ಬಂದಿರ್ತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಜಸ್ಟ್ ಒಂದು 40-50 ರೂಪಾಯಿ ಕೊಟ್ರೆ ಸೆಲ್ಫ್ ಡಿಕ್ಲೇಷನ್ ಕೂಡ ಮಾಡಿ ಕೊಡ್ತಾರೆ. ನೀವು ಯಾರು ನನ್ನ ಸಜೆಷನ್ ಏನಪ್ಪಾ ಅಂತಂದ್ರೆ, ಮೊಬೈಲ್ ಅಲ್ಲಿ ಟ್ರೈ ಮಾಡಕ್ಕೆ ಹೋಗಬೇಡಿ. ಯಾಕಂದ್ರೆ ಟೆಕ್ನಿಕಲ್ ತುಂಬಾನೇ ಇಶ್ಯೂ ಇರುತ್ತೆ ಕೆಲವೊಂದು ಟೈಮ್. ಅವಾಗ ಸೆಲ್ಫ್ ಡಿಕ್ಲೇಷನ್ ಸಬ್ಮಿಟ್ ಆಗಲ್ಲ, ಡೈರೆಕ್ಟ್ ಆಗಿ PDF open ಆಗಿಬಿಡುತ್ತೆ. ನೀವೆಲ್ಲ ಸಬ್ಮಿಟ್ ಆಗಿರುತ್ತೆ ಅಂತ ತಿಳ್ಕೊತೀರಾ, ಬಟ್ ಅಲ್ಲಿ ಸೆಲ್ಫ್ ಡಿಕ್ಲೇಷನ್ ಸಬ್ಮಿಟ್ ಆಗಲ್ಲ, ನಿಮಗೆ ಅಮೌಂಟ್ ಕೂಡ ಎಂಡ್ ಆಫ್ the day ಬರಲ್ಲ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ತುಂಬಾ ಜನಕ್ಕೆ ಇನ್ನೂ ಕೂಡ ಅಮೌಂಟ್ ಪೆಂಡಿಂಗ್ ಇದೆ. ಅಂದ್ರೆ ಇವಾಗ ನೋಡ್ಬೋದು, ಅಕ್ಟೋಬರ್ ಆಗಿರ್ಬೋದು, ನವೆಂಬರ್ ಆಗಿರ್ಬೋದು, ಇವಾಗ ಪ್ರೆಸೆಂಟ್ ಬಂದ್ಬಿಟ್ಟು ಡಿಸೆಂಬರ್ ತಿಂಗಳು ಕೂಡ ಸ್ಟಾರ್ಟ್ ಆಗಿದೆ. ತುಂಬಾ ಜನಕ್ಕೆ ಸೆಪ್ಟೆಂಬರ್ ವರೆಗೂ ಎಲ್ಲ ಅಮೌಂಟ್ ಕ್ಲಿಯರ್ ಆಗಿದೆ. ಸ್ವಲ್ಪ ಜನಕ್ಕೆ ಮಾತ್ರ ಅಕ್ಟೋಬರ್ ಅಮೌಂಟ್ ಬರಬೇಕು. ಇನ್ನು ಸ್ವಲ್ಪ ಜನದ್ದು ಪೆಂಡಿಂಗ್ ಇತ್ತು. ಇದೇ ಮೊನ್ನೆ ನವೆಂಬರ್, ಯಾವಾಗ ನವೆಂಬರ್ 18ನೇ ತಾರೀಕು ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಇರುವಂತವ್ರದ್ದು ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಇವಾಗ ಫೈನಲ್ ಆಗಿ ಬಂದ್ಬಿಟ್ಟು ನವೆಂಬರ್ ತಿಂಗಳ ಮಾತ್ರ ಅಮೌಂಟ್ ಪೆಂಡಿಂಗ್ ಇದೆ. ನವೆಂಬರ್, ಇವಾಗ ಪ್ರೆಸೆಂಟ್ ಡಿಸೆಂಬರ್ ಅಮೌಂಟ್ ಬಂದ್ಬಿಟ್ಟು ಜನವರಿಯಲ್ಲಿ ಬರುತ್ತೆ. ಇವಾಗ ನವೆಂಬರ್ ತಿಂಗಳ ಅಮೌಂಟ್ ಬಂದ್ಬಿಟ್ಟು ಈ ಒಂದು 10ನೇ ತಾರೀಕಿನ ಒಳಗಾಗಿ ಅಮೌಂಟ್ ಕೂಡ ಬರುತ್ತೆ. ಓಕೆ, ಇನ್ನೇನು ಇವತ್ತು ಡಿಸೆಂಬರ್ 3ನೇ ತಾರೀಕು, ಇನ್ನೊಂದು 2ರಿಂದ 3 ದಿನದಲ್ಲಿ ಕೆಲವೊಂದು ಯೂನಿವರ್ಸಿಟಿಗಳಿಗೆ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗುವಂತ ಸಾಧ್ಯತೆ ಇದೆ. ಅಮೌಂಟ್ ಏನಾದ್ರೂ ಸ್ಯಾಂಕ್ಷನ್ ಆಗಿ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ನಾನು ನಿಮ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಇನ್ಮೇಲಿಂದ ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ನ ಮಾಡ್ತಾ ಇರ್ತೀನಿ. ಸ್ವಲ್ಪ ಕೆಲವೊಂದು ನನ್ನ ಒಂದು ಪರ್ಸನಲ್ ವರ್ಕ್ ಕೆಲವೊಂದರಲ್ಲಿ ಬಿಸಿ ಇದೆ. ಸೊ ಯಾವುದೇ ರೀತಿಯಾಗಿರುವಂತಹ ಒಂದು ತಿಂಗಳಿಂದ ನಾನು ಕರೆಕ್ಟಾಗಿ ವಿಡಿಯೋನ ಮಾಡೇ ಇಲ್ಲ. ಆದ್ರಿಂದ ಇನ್ಮೇಲೆ ಪ್ರತಿದಿನ ವಿಡಿಯೋನ ಅಪ್ಡೇಟ್ ನ ಮಾಡ್ತಾ ಇರ್ತೀನಿ. ಮತ್ತೆ ಇನ್ನು ಯಾರೆಲ್ಲ ವಾಟ್ಸ್ಆಪ್ ಗ್ರೂಪ್ಗೆ ಜಾಯಿನ್ ಆಗಿಲ್ಲ, ಕಮೆಂಟ್ ಬಾಕ್ಸ್ ಅಲ್ಲಿ ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ yuvanidhi ಯಾರೆಲ್ಲ ಅಪ್ಲಿಕೇಶನ್ ಹಾಕಿದಾರ, ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ, ಸೊ ಪ್ರತಿಯೊಬ್ಬರು ಕೂಡ ಕಂಪಲ್ಸರಿಯಾಗಿ ಒಂದು yuvanidhi ಗ್ರೂಪ್ಗೆ ಜಾಯಿನ್ ಆಗಿ. ಸೊ ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅಂದ್ರೆ ಯಾವುದೇ ಒಂದು ಅಪ್ಡೇಟ್ ಇದ್ರು ಕೂಡ ನಾನು ಅಲ್ಲಿ ಅಪ್ಡೇಟ್ ನ ಮಾಡ್ತಾ ಇರ್ತೀನಿ. ಸೊ that ನಿಮ್ಗೆ ಹೆಲ್ಪ್ ಆಗುತ್ತೆ. ಮತ್ತೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನೊಂದ್ಸರಿ ಜಸ್ಟ್ ಸಿಂಪಲ್ ಆಗಿ ಹೇಳ್ತೀನಿ, yuvanidhi amount ಬರೋರು ಪ್ರತಿಯೊಬ್ಬರು ಕೂಡ ಸೆಲ್ಫ್ ಡಿಕ್ಲೇಷನ್ ಇವಾಗ ಏನ್ ಸ್ಟಾರ್ಟ್ ಆಗಿದೆ 15ನೇ ತಾರೀಕು ಒಳಗಾಗಿನೇ ಸೆಲ್ಫ್ ಡಿಕ್ಲೇಷನ್ ಮಾಡ್ಕೊಳ್ಳಿ. ಅದಾದ ನಂತರ yuvanidhi amount ಯಾರಿಗೆಲ್ಲ ಬರ್ತಾ ಇದೆ ಪ್ರತಿಯೊಬ್ಬರು ಕೂಡ ಕೌಶಲ್ಯ ಸ್ಕಿಲ್ಗೆ ರಿಜಿಸ್ಟರ್ ಅಂತೂ ಆಗ್ಲೇಬೇಕು.
ಓಕೆ, ಇದಾದ ನಂತರ ತುಂಬಾ ಜನಕ್ಕೆ ಬ್ರದರ್ ನನಗೆ ಅಪ್ಲಿಕೇಶನ್ ಹಾಕಿ 4-5 ತಿಂಗಳಾಯ್ತು, ಇನ್ನೂ ಕೂಡ ಯಾವುದೇ ಅಮೌಂಟ್ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಅಂತವ್ರು ಒಂದ್ಸರಿ ಹೋಗಿ ನಿಮ್ಮ ಒಂದು ಡಿಸ್ಟಿಕ್ ಅಲ್ಲಿ ಇರುವಂತಹ DDPI ಆಫೀಸ್ಗೆ ಹೋಗಿ ಡಾಕ್ಯುಮೆಂಟ್ ಎಲ್ಲ ವೆರಿಫಿಕೇಶನ್ ಮಾಡಿಸಿಲ್ಲ ಅಂದ್ರೆ ಇವಾಗಲೇ ವೆರಿಫಿಕೇಶನ್ ಮಾಡಿಸಿ, ಅಮೌಂಟ್ ಕೂಡ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಿಮಗೆ ಫಸ್ಟ್ ಪೇಮೆಂಟ್ ಬರೋವರೆಗೂ ಯಾವುದೇ ಕಾರಣಕ್ಕೂ ಸೆಲ್ಫ್ ಡಿಕ್ಲೇಷನ್ ಮಾಡುವಂತ ಅವಶ್ಯಕತೆ ಇಲ್ಲ. ಯಾರಿಗೆಲ್ಲ ಇನ್ನೂ ಕೂಡ ಒಂದು ಅಮೌಂಟೇ ಬಂದಿಲ್ಲ, ಇದೇ ಫಸ್ಟ್ ಪೇಮೆಂಟ್ ಬರಬೇಕು ಅನ್ನೋರೆಲ್ಲ ಸೆಲ್ಫ್ ಡಿಕ್ಲೇಷನ್ ನಿಮಗೆ ಮಾಡಕ್ಕೆ ಬರಲ್ಲ. ನಿಮಗೆ ಫಸ್ಟ್ ಪೇಮೆಂಟ್ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ಬರುತ್ತೆ, ಅಲ್ಲಿವರೆಗೂ ನೀವು ಏನು ಮಾಡುವಂತ ಅವಶ್ಯಕತೆ ಇಲ್ಲ. ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಓಕೆ, ಆಲ್ಮೋಸ್ಟ್ ಎಲ್ಲ ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗಿದ್ದೀನಿ. ಹಂಗೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಹೇಳ್ತೀನಿ. ಮತ್ತೆ ನಾನು ಅವಾಗಲೇ ಏನೊಂದು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೆ, ಆ ಒಂದು ನಂಬರ್ಗೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕೂಡ ಕಾಲ್ ಕೂಡ ಮಾಡ್ಬೋದು. ನನಗೆ ಗೊತ್ತಿರುವಂತ ಮಾಹಿತಿನ ನಾನು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಎಲ್ಲ ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.